ಆತ್ಮೀಯ ಸ್ನೇಹಿತರೆ, ಮನಸ್ಸಿನ ಬುತ್ತಿಗೆ ಸ್ವಾಗತ. ಪ್ರೀತಿಯ ಸ್ನೇಹಿತರೆ, ನಮ್ಮ ಮನಸ್ಸಿನಲ್ಲಿ ಗುರಿಯೊಂದು ಚಿಗುರೊಡೆದ ತಕ್ಷಣ ಆ ಗುರಿಯನ್ನು ತಲುಪಲು ಕಾರ್ಯಪ್ರವೃತ್ತರಾದರೆ ಮುಂದೊಂದು ದಿನ ನಾವೆಣಿಸಿದ ಗುರಿಯನ್ನು ಖಂಡಿತವಾಗಿಯೂ ಸಾಧಿಸಬಹುದು. ಪ್ರತಿಯೊಂದು ಹಂತದಲ್ಲೂ ಸ್ಪರ್ಧೆ ಇದೆ. ಸ್ಪರ್ಧೆಯಲ್ಲಿ ವಿಜಯಶಾಲಿಯಾದರೆ ಮುಂದಿನ ಹೆಜ್ಜೆ, ಆ ಹೆಜ್ಜೆಗಾಗಿ ಶ್ರಮವಹಿಸಲೇಬೇಕು. ಬುದ್ಧಿವಂತಿಕೆಯಿಂದ, ಜಾಣ್ಮೆಯಿಂದ ಗುರಿಯೆಡೆಗೆ ಪ್ರಯಾಣ ಬೆಳೆಸಲೇಬೇಕು. ಹಳ್ಳಿಯಲ್ಲಿನ ಒಂದು ಪುಟ್ಟ ಅಂಗಡಿಯಿಂದ ಹಿಡಿದು ಸಾಫ್ಟ್ವೇರ್ ಸಾಮ್ರಾಜ್ಯದವರೆಗೂ ಎಲ್ಲಿ ನೋಡಿದರೂ ಸ್ಪರ್ಧೆ. ಸಣ್ಣ ಉದ್ಯಮದಿಂದ ಅತ್ಯುನ್ನತ ಇಲಾಖೆ, ಸಾರ್ವಜನಿಕ ಕ್ಷೇತ್ರ, ತಾಂತ್ರಿಕೇತರ ಕ್ಷೇತ್ರ, ಎಲ್ಲಿ ನೋಡಿದರೂ ನಮ್ಮನ್ನು ಪರೀಕ್ಷಿಸಿ ಪರೀಕ್ಷಿಸಿ ಅವರಿಗೆ ಬೇಕಾದ ಸ್ಪರ್ಧಿಯನ್ನು ಆಯ್ಕೆ ಮಾಡುತ್ತಾರೆ. ಆಯ್ಕೆ ವಿಧಾನಗಳು ಒಂದೇ ಎರಡೇ: ಲಿಖಿತ ಪರೀಕ್ಷೆ, ಕೌಶಲ್ಯ ಪರೀಕ್ಷೆ, ಬುದ್ಧಿ ಪರೀಕ್ಷೆ, ಚರ್ಚೆ, ತಾರ್ಕಿಕತೆ, ಸಂದರ್ಶನ, ಹೀಗೆ ಹಲವು. ನಮ್ಮ ಚಾಣಾಕ್ಷತನ ಹಾಗೂ ನಮ್ಮ ಶ್ರಮ, ತಾಳ್ಮೆ ಇವು ನಮ್ಮನ್ನು ನಮ್ಮ ಗುರಿಯೆಡೆಗೆ ಸಾಗಿಸುವುದು. ಎಂತಹ ಸಂದರ್ಭದಲ್ಲಿಯೂ ಒತ್ತಡಕ್ಕೆ ಒಳಗಾಗದೆ ಎಲ್ಲವನ್ನು ನಿಭಾಯಿಸುವ ಸಾಮರ್ಥ್ಯ ಬೆಳೆಸಿಕೊಳ್ಳಬೇಕು. ನಾವು ಕೈಗೊಳ್ಳುವ ನಿರ್ಧಾರದಲ್ಲಿ ಮುಖ್ಯವಾಗಿ ನಂಬಿಕೆ ಇರಬೇಕು. ಒಬ್ಬರು ಮುಂದೆ ಬರುತ್ತಾರೆ ಎಂದರೆ ಅವರನ್ನು ನಿಂದಿಸಲು ಹಲವಾರು ಜನರು ನಾನಾ ವಿಧದ ಪ್ರಯತ್ನ ಮಾಡುವರು. ನೆಗೆಟಿವ್ ಆಗಿ ಮಾತನಾಡಿದರೆ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ನಿಮ್ಮ ನಂಬಿಕೆಯನ್ನು ಸತ್ಯವಾಗಿಸಿ. ನಿರ್ಣಯ ಕೈಗೊಳ್ಳುವಾಗ ಇವುಗಳನ್ನು ಅವಶ್ಯವಾಗಿ ಗಮನಿಸಿ. ನಿಮ್ಮ ಗುರಿ ಸ್ಪಷ್ಟವಾಗಿರಲಿ ಮತ್ತು ಸರಳವಾಗಿರಲಿ. ನಿಮ್ಮ ಉದ್ದೇಶದಲ್ಲಿ ಸಂದೇಹ ಸುಳಿಯದಿರಲಿ. ಇದರಿಂದ ನಿಮ್ಮ ದಾರಿ ಸುಗಮವಾಗುವುದು.
ವೈಯಕ್ತಿಕವಾಗಿ ಆಗಲಿ, ವೃತ್ತಿಜೀವನದಲ್ಲಿ ಆಗಲಿ ಅಥವಾ ಸಮಾಜದಲ್ಲಿ ಆಗಲಿ, ನಾವು ತೆಗೆದುಕೊಳ್ಳುವ ನಿರ್ಧಾರಗಳು ಸಮಾಜದ ಮೇಲೆ ಅಥವಾ ವೈಯಕ್ತಿಕ ಬದುಕಿನ ಮೇಲೆ ಪರಿಣಾಮ ಬೀರುವಂತಿರಬೇಕು ಅಥವಾ ಹೊಸ ತಿರುವುಗಳನ್ನು ಪಡೆದುಕೊಳ್ಳಬೇಕು. ಉದ್ದೇಶ ಎಂದಿಗೂ ಕೆಟ್ಟ ಮಾರ್ಗವಾಗಬಾರದು. ಹೆಜ್ಜೆ ಇಡುವ ಮೊದಲೇ ಸೋತು ಹೋಗದಿರಿ. ಸೋತರೆ ನನ್ನನ್ನು ಯಾವ ರೀತಿ ನೋಡುವರು ಎಂಬ ಒತ್ತಡಕ್ಕೆ ಒಳಗಾಗದಿರಿ. ನಮ್ಮ ಪ್ರಯತ್ನ ಹೇಗಿದೆ ಅನ್ನೋದರ ಮೇಲೆ ನಮ್ಮ ಯಶಸ್ಸು. ಸೋತಾಗ ಎದೆಗುಂದದೆ ಇನ್ನೊಮ್ಮೆ ಪ್ರಯತ್ನ ಮಾಡುವ ಛಲ ಮೂಡಲಿ. ಹಿಂದೆ ಮಾಡಿದ ತಪ್ಪನ್ನು ಮುಂದೆ ಮಾಡದಂತೆ ಎಚ್ಚೆತ್ತುಕೊಳ್ಳಿ. ದಾರಿ ಸಾವಿರವಿದೆ, ಧೈರ್ಯ ನಿಮ್ಮಲ್ಲಿ ನೀವು ಒಗ್ಗೂಡಿಸಿಕೊಳ್ಳಿ. ಸಮಯ ಪಾಲನೆ ಬಗ್ಗೆ ಎಚ್ಚರಿಕೆ ಇರಲಿ. ಪ್ರತಿಯೊಂದು ಕ್ಷೇತ್ರದಲ್ಲೂ ಸಮಯಕ್ಕೆ ಮಹತ್ವವಿದೆ. ಸಮಯ ಪಾಲನೆ, ಶಿಸ್ತು, ತಾಳ್ಮೆ ವ್ಯಕ್ತಿತ್ವಕ್ಕೆ ತನ್ನದೇ ಆದ ಮೆರಗನ್ನು ನೀಡುತ್ತದೆ. ಸಮಾಜದ ಬಗ್ಗೆ ತಿಳುವಳಿಕೆ, ಉತ್ತಮವಾದ ಆಲಿಸುವಿಕೆ, ನಿಪುಣ ಮಾತುಗಾರಿಕೆ, ಅಗಾಧ ಸ್ಮರಣಶಕ್ತಿ, ಮನಸ್ಸಿನ ಏಕಾಗ್ರತೆ, ಮಾನಸಿಕ ಮನೋಬಲ ಇವೆಲ್ಲವೂ ಸೇರಿದಾಗ ನಿಮ್ಮನ್ನು ಹಿಂದಿಕ್ಕಲು ಯಾರಿಂದಲೂ ಸಾಧ್ಯವಿಲ್ಲ. ಇಂದಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ. ಧನ್ಯವಾದಗಳು.